ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ CSK GT ನಾವು ಬಗ್ಗು ಬಡಿತು. ಇವಾಗಂತೂ ಟಾಪ್ 2 ಸಿನಾರಿಯೋ ನೋಡ್ತಾ ಇದ್ರಂತೂ ಸಿಕ್ಕಾಪಟ್ಟೆ ಸೈಕ್ ಹಾಕೊಂಡಿತ್ತು. GT at top ಅಲ್ಲಿ ಫಿನಿಶ್ ಮಾಡತ್ತಂತ ಎಲ್ಲ ಪ್ಲೇಯರ್ಸ್ ಗಳು ಅನ್ಕೊಂಡಿದ್ರು, ಅಂದ್ರೆ ಎಲ್ಲ ಫ್ಯಾನ್ಸ್ ಗಳು ಕೂಡ ಅದೇ ಅನ್ಕೊಂಡಿದ್ರು. ಆ ರೀತಿ ಕ್ವಿಕ್ ಸ್ಟಾರ್ಟ್, ಅದೇ ರೀತಿ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ಬರ್ಸೋದ್ರಿಂದ ಆ ತ್ರೀ ಪ್ಲೇಯರ್ಸ್ ಏನು ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್, ಜಾಸ್ the boss, ಈ ಮೂರ್ ಜನರಿಂದ GT at top ಅಲ್ಲಿ ಇರ್ತಿತ್ತು. ಆದ್ರೆ ಇವತ್ತಿನ ಮ್ಯಾಚ್ ಏನು CSK ಮೇಲೆ ಉಡಾಯಿಸ್ಕೊಡ್ತು GT. ಇವಾಗ ಎಲ್ರಿಗೂ ಕೂಡ ಕ್ವಾಲಿಫಿಕೇಶನ್ ಸಿನಾರಿಯೋಗೆ ಪಂಜಾಬ್, ಮುಂಬೈ, ಅದೇ ರೀತಿಯಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಈ ಮೂರು ಟೀಮ್ಸ್ ಕೂಡ ಒಮ್ಮೆಲೆ, ಅಂದ್ರೆ ಪಂಜಾಬ್ ಅದೇ ರೀತಿಯಾಗಿ ಮುಂಬೈ ಜೊತೆ ಇರೋದ್ರಿಂದ ಅದ್ರಲ್ಲಿ ಯಾವ್ದಾದ್ರು ಒಂದ್ ಟೀಮ್ ಅಂತೂ 100% ಟಾಪ್ 2 ಗೆ ಬರುವಂತದ್ದು ಅಂತ ಹೌದು. ಮುಂಬೈ ಅಥವಾ ನಮ್ಮ RCB ಹೆಚ್ಚಿನದಾಗಿ ಕ್ವಾಲಿಫಿಕೇಶನ್ ಸಿನಾರಿಯೋಗೆ ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಹೆಚ್ಚಿನದಾಗಿ ಮುಂಬೈ ಅದೇ ರೀತಿಯಾಗಿ RCB, ಇದ್ರಲ್ಲಿ ಯಾವ್ದಾದ್ರು ಎರಡು ಟೀಮ್, ನನ್ನ ಪ್ರಕಾರ ಎರಡಕ್ಕೆ ಎರಡು ಟೀಮ್ ಬಂದ್ರು ಬರ್ಬೋದು ಟಾಪ್ 2ಗೆ. ಅಥವಾ ನನ್ನ ಪ್ರಕಾರ RCB ಏನ್ ಲಕ್ನೋ ಜೊತೆ ವಿನ್ ಆದಂತ 100% ಟಾಪ್ 2ಗೆ ಬರೋದಂತ ಹೌದು. ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ CSK versus GT post match analysis ಅಲ್ಲಿ ನೋಡೋದಾದ್ರೆ, ಎಸ್ ಮೊದಲೇದಾಗಿ ಧೋನಿ ಅವರು ಎಸ್ ಟಾಸ್ ನ ವಿನ್ ಹಾಕೊಂಡು ಚೇಸಿಂಗ್ ತೆಗೆದುಕೊಳ್ಳದೆ ಇವರು ಹೆಚ್ಚಿನದಾಗಿ ಮೊದಲ ಬ್ಯಾಟಿಂಗ್ ನ ತೆಗೆದುಕೊಂಡು, ಯಾಕಪ್ಪ ಅಂತ ಹೇಳಿದ್ರೆ ಡೇ ಮ್ಯಾಚ್ ಆಗಿರೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಅಡ್ವಾಂಟೇಜ್ ಅಂತ. ಎಸ್ ಧೋನಿ ಅವ್ರ ತರವೇ ಮಾತ್ರ ಅದೇ ರೀತಿಯಾಗಿ ಕಾನ್ವೆ ಅವರು ಬಿಗ್ ಸ್ಟಾರ್ಟ್ ನ ಕೊಟ್ಟದಂತಾನೆ ಹೇಳ್ಬೋದಾಗಿದೆ. ಎಸ್ ಬಿಗ್ ಸ್ಟಾರ್ಟ್ ಅಂತ ಬಂದ್ರೆ ಮಾತ್ರ ಅವರಂತೂ ಕನ್ಸಿಸ್ಟೆನ್ಸಿಗೆ ರನ್ಸ್ ನ ಬಾರಿಸ್ತಿರೋದು ಕೂಡ ಹ್ಯೂಜ್ ಸ್ಟ್ರೈಕ್ ರೇಟ್ ಅಲ್ಲಿ. ಅದಕ್ಕಾಗಿ CSK ಒಳ್ಳೇದ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಕಾನ್ವೆ ಅವರು ಕೂಡ 52 runs just 35 balls ಅಲ್ಲಿ ಹೊಡೆದಿರೋದು, ಅದು ಕೂಡ 150 ಸ್ಟ್ರೈಕ್ ರೇಟ್ ಅಲ್ಲಿ. ಮಾಂತ್ರೆ ಅವರಂತೂ ಎರಡನೇ ಅವರಂತೂ ಚಚ್ಚಿ ತೀರ್ಬಿಟ್ರು. GT bowlers ಅಲ್ಲಿ ಪ್ರಸಿದ್ಧ ಕೃಷ್ಣ ಒಬ್ರೇ ಕೂಡ ಎಕಾನಮಿಕಲ್ ಬೌಲರ್ ಹಾಕೊಂಡು 2 ವಿಕೆಟ್ ನ ಹಾಕಿರೋದು, ಮತ್ತೆ ಎಲ್ಲ ಕೂಡ ಇನ್ಕನ್ಸಿಸ್ಟೆನ್ಸಿ ಆಗಿ ಬೌಲಿಂಗ್ ನ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ. GT ಕಡೆ GT ಹೆಚ್ಚಿನದಾಗಿ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ನಲ್ಲಿ ತ್ರಿಮೂರ್ತಿಗಳಿಂದನೇ ಹೆಚ್ಚಿನದಾಗಿ ಮೇಲ್ಗಡೆ ಅಪ್ the order promote ಆಗ್ತಾ ಇತ್ತು ಪಾಯಿಂಟ್ಸ್ ಟೇಬಲ್ ಅಲ್ಲಿ. ಆದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಅಂತೂ ಸಿಕ್ಕಾಪಟ್ಟೆ ಅನ್ಹ್ಯಾಪಿ ಆಗಿರುವಂತ ಮ್ಯಾಚ್ ನ ಪ್ರೊವೈಡ್ ಮಾಡ್ತು GT ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಂತೂ CSK ಅಂತೂ best of the best batting ನ ಆಟ ಆಡಿರೋದು. You Patel ಅವರು ಕೂಡ 37 ರನ್ ಹೊಡೆದಿರೋದು ಜಸ್ಟ್ 19 ಬಾಲ್ಸ್ ಅಲ್ಲಿ 194 ಸ್ಟ್ರೈಕ್ ರೇಟ್ ಅಲ್ಲಿ. ಶಿವಮ್ ದುಬೆ ಅವರು ಕೂಡ ಕೊನೆ ಕೊನೆಯಲ್ಲಿ ಒಳ್ಳೆ ಫಿನಿಶ್ ನ ಮಾಡಿದ್ದು. ಮೇನ್ ಆಗಿ ಡೇವಿಡ್ ಬ್ರೆವಿಸ್, ಎಸ್ ಎಬಿ ಮೆರಿ ABD ಅಂತಾನೆ ಕರೆಸ್ಕೊಳ್ಳುವಂತ ಡೇವಿಡ್ ಬ್ರೆವಿಸ್ ಅವರು best of the best innings ನ ಆಟ ಆಡಿರೋದು ಅಂತಾನೆ ಹೇಳ್ಬೋದಾಗಿದೆ. 57 ರನ್ ಜಸ್ಟ್ 23 ಬಾಲ್ಸ್ ಅಲ್ಲಿ 5 ಸಿಕ್ಸಸ್, ಅದೇ ರೀತಿಯಾಗಿ 4 ಬೌಂಡ್ರಿ, 250 ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆದಿರೋದು. ಕೊನೆಯಲ್ಲಿ ಜಡ್ಡು ಅವರು ಕೂಡ 21 ರನ್ ಒಳ್ಳೆ ಫಿನಿಶ್ ನ ಮಾಡಿರೋದು. ಎಷ್ಟು 231 ರನ್ CSK ultimate ಹೊಡೆದಿರುವಂತ ಸ್ಕೋರ್ ಬೋರ್ಡ್ ಅಲ್ಲಿ ನೋಡ್ತಾ ಇರೋದು. 231 ರನ್ ಹೊಡೆಯೋದು ಅಂತ ಹೇಳಿದ್ರೆ ಕಮ್ಮಿ ಸುಲಭದ ಮಾತೇನಲ್ಲ. ಆದ್ರೂ ಕೂಡ GT ಇರುವಂತ ಬ್ಯಾಟಿಂಗ್ ಲೈನ್ ಅಪ್ ಈಸಿಯಾಗಿ ಹೊಡಿತೇವೆ ಅಂತ ಏನೋ ಅನ್ಕೊಂಡಿದ್ದು, ನಾನು ಕೂಡ ಅನ್ಕೊಂಡಿದ್ದೆ ನಂಬ್ಲಿಕ್ಕೆ ಬರಲ್ಲ. ಸಾಯಿ ಸುದರ್ಶನ್ ಅದೇ ರೀತಿ ಶುಭ್ಮನ್ ಗಿಲ್, ಜಾಸ್ the boss, ಈ ಮೂರ್ ಜನರ ವಿಕೆಟ್ ಎಷ್ಟು ಬೇಗ ಹೋಗುತ್ತೆ ಅಷ್ಟು ಬೇಗ CSK win ಆಗತ್ತೆ. ಅವ್ರು ಮೂರ್ ಜನ ಇದ್ರೆ 230 250 ರನ್ ಇದ್ರು ಕೂಡ ಏನು ಅಲ್ಲ. ಅವ್ರು ಆ ರೀತಿ ಚೇಸಿಂಗ್ ಮಾಡುವಂತ ಬ್ಯಾಟ್ಸ್ಮನ್, ಒಂಥರ ಕೇಪಬಿಲಿಟಿ ಇತ್ತು ಅವ್ರ ಹತ್ರ ಆ ರೀತಿ ಬ್ಯಾಟಿಂಗ್ ಆಡ್ಲಿಕ್ಕೆ GT ಬ್ಯಾಟಿಂಗ್ ಲೈನ್ ಅಪ್ ಮೇನ್ ಹಾಕೊಂಡಿತ್ತು. ಆದ್ರೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದಾದ್ರೆ GT 231 run ಹೊಡಿಬೇಕು ಅಂತ ಹೇಳಿದ್ರೆ ಅಲ್ಟಿಮೇಟ್ ಆಗಿ ಸಿಕ್ಕಾಪಟ್ಟೆ ಹ್ಯೂಜ್ ಪಾರ್ಟ್ನರ್ಶಿಪ್ ಬೇಕಾಗಿತ್ತು. ಮತ್ತೆ ವೆರಿ ಫಸ್ಟ್ ಬಾಲ್ ಇಂದನೂ ಕೂಡ ಹೊಡೆಯುವಂತ ಇಂಟೆಂಟೇ ಇರ್ಬೇಕಾಗಿತ್ತು. ಅದೇ ರೀತಿಯಾಗಿ ಇತ್ತು. ಸಾಯಿ ಸುದರ್ಶನ್ ಅವರು ಒಂದ್ ಕಡೆ ನಿಂತ್ಕೊಂಡು ಆಟ ಆಡ್ತಾನೆ ಇದ್ದು 41 ರನ್ ಹೊಡೆದಿದ್ದಾರೆ ಅವರು. ವಿಕೆಟ್ ಆದ್ರೂ ಕೂಡ 28 ಬಾಲ್ ಅಲ್ಲಿ 41 ರನ್ ಹ್ಯೂಜ್ ರನ್ ಹೊಡಿತಾನೆ ಇದ್ರು. ಆದ್ರೆ ಶುಭ್ಮನ್ ಗಿಲ್ ಅದೇ ರೀತಿಯಾಗಿ ಜೋಸ್ ಬಟ್ಲರ್ ಅವರು ಎಲ್ಲ ಕೂಡ ವಿಕೆಟ್ ನ ಒಪ್ಪಿಸ್ತಿರೋದ್ರಿಂದ ಮೇನ್ ಆಗಿ ಸಾಯಿ ಸುದರ್ಶನ್ ಒಬ್ರಿಂದ ಏನು ವಿನ್ ಆಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅವ್ರು ಕೂಡ ರನ್ ಮಾಡಿದ್ರು ಕೂಡ ಇಲ್ಲಿ ಮೇನ್ ಆಗಿ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ Jos Buttler, Rutherford, Shahrukh Khan, Tewatia, Rashid Khan, Kotrej ಅವರಿಂದ ಯಾರಿಂದನೂ ಕೂಡ ಒಂಚೂರು ಕೂಡ ಕಾಂಟ್ರಿಬ್ಯೂಷನ್ ಬರ್ಲಿಲ್ಲ. ಸಾಯಿ ಸುದರ್ಶನ್ ಒಬ್ರು ಏನು ಪರದಾಡ್ಬೇಕು ಬ್ಯಾಟಿಂಗ್ ಅಲ್ಲಿ, ಆದ್ರೂ ಕೂಡ ಸಾಯಿ ಸುದರ್ಶನ್ 41 ರನ್ ಈ ಸಿಚುವೇಶನ್ ಹೊಡೆದಿರೋದಂತೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆ ರೀತಿ ಕನ್ಸಿಸ್ಟೆನ್ಸಿಯಾಗಿ ರನ್ ಬಾರಿಸಿರೋದು ಇಲ್ಲಿ ಸಾಯಿ ಸುದರ್ಶನ್ ಅಂತಾನೆ ಹೇಳ್ಬೋದಾಗಿದೆ. ಅಲ್ಟಿಮೇಟ್ ಆಗಿ ಇಲ್ಲಿ ಜಡೇಜಾ ಅವರಿಗೆ 2 ವಿಕೆಟ್, ಅದೇ ರೀತಿ ಖಲೀಲ್ ಅಹಮದ್ ಅವರಿಗೆ 1 ವಿಕೆಟ್, ಕಂಬೋಜ್ ಅವರು 3 ವಿಕೆಟ್ ನ ಹಾಕಿರೋದು ಸ್ಟನ್ ಅಂದ್ರೆ AK-47 ತರ best of the best pace attack ನ ಇಲ್ಲಿ ಕಂಬೋಜ್ ಅವರು ಅದೇ ರೀತಿ CSK provide ಮಾಡಿರೋದು. ಶಿವಮ್ ದುಬೆ ಅವರು ಕೂಡ 2 ಓವರ್ಗೆ 33 ರನ್ ಇಕ್ಸ್ಕೊಂಡು, ನೂರ್ ಅಹಮದ್ ಅವರು 3 ವಿಕೆಟ್ ನ ಹಾಕಿರೋದು, ಮತೀಶ ಪತಿರಾಣ ಅವರು 1 ವಿಕೆಟ್ ನ ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಅಲ್ಟಿಮೇಟ್ ಆಗಿ CSK ಈ ಬಾರಿ IPL season ನ ಫಿನಿಶ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಬ್ಯಾಡ್ ಸ್ಟಾರ್ಟ್ ಕೂಡ ಕೊನೆಯ ಕೊನೆಯಲ್ಲಿ ಫಿನಿಶ್ ನ ಒಳ್ಳೆ ಮಾಡಿತ್ತು. ನಮ್ಮ ಒಟ್ನಲ್ಲಿ ಇವಾಗ ಪ್ಲೇ ಆಫ್ ಸಿನಾರಿ ಯಾವ ರೀತಿ ಹಾಕೊಂಡಿದೆ ಅಂತ ಹೇಳಿದ್ರೆ, ಟಾಪ್ ಅಲ್ಲಿ ಗುಜರಾತ್ ಇರೋ ಲೆಕ್ಕಕ್ಕೆ ಗುಜರಾತೇ ಫಿನಿಶ್ ಮಾಡುತ್ತೆ, ಟಾಪ್ 2 ಅವರೇ ಕ್ವಾಲಿಫಿಕೇಶನ್ ಆಗ್ತಾರಂತ. ಈ ಬಾರಿ ಅಂದ್ರೆ T20 format ಅದೇ ರೀತಿಯಾಗಿ IPL ನ ಯಾವಾಗ್ಲೂ ಕೂಡ ಕಡೆಗಣಿಸಬಾರ್ದು. ಇದೇ ರೀತಿ ಆಗತ್ತೆ ಅಂತ ನಾವು ಕೂಡ ಹೇಳ್ಬಾರ್ದು. ಅದು ಯಾವ್ಯಾವ ರೀತಿ ಆಗ್ಬೇಕು ಅದೇ ರೀತಿ ಆಗತ್ತೆ. ಇವಾಗ ಯಾವ ರೀತಿ ಸಿನಾರಿಯೋ ಇದೆ ಅಂತ ಹೇಳಿದ್ರೆ, ಮುಂಬೈ ಅಥವಾ RCB ಎರಡಕ್ಕೆ ಎರಡು ಕೂಡ ಟಾಪ್ 2ಗೆ ಕ್ವಾಲಿಫಿಕೇಶನ್ ಆಗ್ಬೋದು. GT ಅದೇ ರೀತಿಯಾಗಿ ಪಂಜಾಬ್ ಇವಾಗ ಟಾಪ್ ಕೆಳಗೆ ಆಟ ಆಡುವಂತ ಸಿನಾರಿಯೋ ಬಂದ್ಬಿಟ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಇಲ್ಲಿ ನಮ್ಮ RCB Lucknow ಜೊತೆ ವಿನ್ ಆದ್ರೆ ಸಾಕಾಗುತ್ತೆ ಗೈಸ್. ಲಿಟ್ರಲಿ ಏನು ಸ್ಟ್ರೈಕ್ ರೇಟ್ ಅಂದ್ರೆ ರನ್ ರೇಟ್ ಇಂದ ಹ್ಯೂಜ್ ರನ್ ರೇಟ್ ಇಂದ ಹೊಡಿಬೇಕು ಅಂತ ಏನೂ ಇಲ್ಲ. ಮೇನ್ ಆಗಿ ವಿನ್ ಆಗ್ಬೇಕಾಗತ್ತೆ ಅಷ್ಟೇ ನಮ್ಮ RCB Lucknow ಜೊತೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಮುಂಬೈ ಅದೇ ರೀತಿಯಾಗಿ ಪಂಜಾಬ್ ಅಲ್ಲಿ ಯಾವ್ದು ವಿನ್ ಆಗುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ ಟಾಪ್ 2 ಕ್ವಾಲಿಫಿಕೇಶನ್ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ ಯಾರ್ಯಾರು ಕ್ವಾಲಿಫೈ ಆಗುತ್ತೆ ಅಂತ. ಇದಿಷ್ಟು CSK versus Gujarat Titans ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.